ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಹದಿನೇಳರ G P S T R ಪ್ರಶ್ನೆ ಪತ್ರಿಕೆ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಇದು ಪಾರ್ಟ್ ಒನ್ ವಿಡಿಯೋ ಇದೆ. ಆದ್ಮೇಲೆ ಎರಡು ಸಾವಿರದ ಹದಿನೇಳರ G P S T R ಪ್ರಶ್ನೆ ಪತ್ರಿಕೆ ಇದು ಸೈನ್ಸ್ ಮತ್ತು ಮ್ಯಾಥ್ಸ್ ಪ್ರಶ್ನೆ ಪತ್ರಿಕೆ ಐತಿ. ಮೊದಲನೇ ಪ್ರಶ್ನೆ ನೋಡ್ರಿ, ಇವು ಬಹು ಆಯ್ಕೆ ಪ್ರಶ್ನೆಗಳದಾವು. ಕನಿಷ್ಠ ಧನಾತ್ಮಕ ಅವಿಭಾಜ್ಯ ಸಂಖ್ಯೆ ಮತ್ತು ಕನಿಷ್ಠ ಧನಾತ್ಮಕ ಸಂಯುಕ್ತ ಸಂಖ್ಯೆಗಳ ಲಸ ಅಂತ ಹೇಳಿ ಕೇಳಿದರು. ಇದಕ್ಕೆ ಆಪ್ಷನ್ ನಾಲ್ಕು ಕೊಟ್ಟರು. ಒಂದನೇದು ನಾಲ್ಕು, ಎರಡನೇದು ಮೂರು, ಮೂರನೇದು ಎರಡು, ನಾಲ್ಕನೇದು ಒಂದು. ಇಲ್ಲಿ ಒಂದು ಏನು ತಿಳ್ಕೊಬೇಕಂತಂದ್ರೆ ಕನಿಷ್ಠ ಧನಾತ್ಮಕ ಅವಿಭಾಜ್ಯ ಸಂಖ್ಯೆ ಯಾವ್ದಾಗ್ತದೆ ರೀ? ಬರ್ರಿ ಇಲ್ಲಿ ಕನಿಷ್ಠ ಅವಿಭಾಜ್ಯ ಧನಾತ್ಮಕನ ಧನಾತ್ಮಕ ಅವಿಭಾಜ್ಯ ಸಂಖ್ಯೆ ಸಂಖ್ಯೆ is equal to ಎರಡು ಆದ್ರೆ, ಅದೇ ರೀತಿ ಕನಿಷ್ಠ ಧನಾತ್ಮಕ ಸಂಯುಕ್ತ ಸಂಖ್ಯೆ, ಕನಿಷ್ಠ ಧನಾತ್ಮಕ ಸಂಯುಕ್ತ ಸಂಖ್ಯೆ ಎಷ್ಟಾಗ್ತದ್ರಿ ಅದು? ನಾಲ್ಕು. ಹಾಗಾಗಿ ಇಲ್ಲಿ ಏನು ಕಂಡಿರಿ ಅಂದ್ರೆ ಎರಡು ಮತ್ತು ನಾಲ್ಕರ ಲಸ, ಎರಡು ಮತ್ತು ನಾಲ್ಕರ ಲಸ ನೋಡ್ರಿ, ಎರಡು ಮತ್ತು ನಾಲ್ಕರ ಲಸ ಎಷ್ಟಾತ್ರಿ? ನಾಲ್ಕರ ಲಸ ಎರಡು ನಾಲ್ಕರ ಲಸ ತೆಗೀರಿ, ಎರಡು ಒಂದ್ಲೆ ಎರಡು ಎರಡ್ಲೆ ಎರಡು ಒಂದ್ಲೆ ಎರಡು. ಇಲ್ಲಿ ನೋಡ್ರಿ, ಎರಡು ಗುಂಡ್ಲೆ ಎರಡು, ಎರಡು ಗುಂಡ್ಲೆ ಎರಡು ಎಷ್ಟಾತ್ರಿ ಇದು? ನಾಲ್ಕು. ಹಾಗಾಗಿ ಕನಿಷ್ಠ ಧನಾತ್ಮಕ ಅವಿಭಾಜ್ಯ ಸಂಖ್ಯೆ ಮತ್ತು ಕನಿಷ್ಠ ಧನಾತ್ಮಕ ಸಂಯುಕ್ತ ಸಂಖ್ಯೆಗಳ ಲಸ ಎಷ್ಟಾಗ್ತೈತೆ ಅಂದ್ರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ನಾಲ್ಕು. ಹಾಗಾಗಿ ಮೊದಲನೇ ಪ್ರಶ್ನೆಗೆ ಒಂದನೇದು ಸರಿ ಆಗ್ತದೆ. ಅದೇ ರೀತಿ ಎರಡನೇ ಪ್ರಶ್ನೆಯನ್ನು ನೋಡ್ರಿ, ಎಕ್ಸ್ ಅನುಪಾತ ಮೂರು ಸಮಾನುಪಾತ ಹದಿನೈದು ಅನುಪಾತ ಐದು ಆದರೆ ಎಕ್ಸ್ನ ಬೆಲೆಯು ಅಂದರು. ಒಂದನೇದು ಇಪ್ಪತ್ತೈದು, ಎರಡನೇದು ಎಪ್ಪತ್ತೈದು, ಮೂರನೇದು ಹದಿನೈದು, ನಾಲ್ಕನೇದು ಒಂಬತ್ತು. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರನ್ನು ಬರಿ ಅಂತಂದರು. ಇದನ್ನು ಯಾವ ರೀತಿ ಬರಿಬೇಕಂತಂದ್ರೆ ಎಕ್ಸ್ ಅನುಪಾತ ಐದನ್ನು ತಗೋಬೇಕು. ಅದೇ ರೀತಿ ಮೂರು ಇಂಟು ಹದಿನೈದು, ಐದು ಗುಂಡ್ಲೆ ಐದು ಎಕ್ಸ್ ಆಗ್ತೈತಿ ಇದು, ಐದು ಹದಿನೈದು ಮೂರಲೆ ನಲ್ವತ್ತೈದು. ಹಾಗಾಗಿ ಎಕ್ಸ್ is equal to ನಲ್ವತ್ತೈದು ಅಪಾನ್ ಐದು, ಐದು ಒಂದಲೇ ಐದು ಒಂಬತ್ತಲೆ. ಹಾಗಾಗಿ ಎಕ್ಸ್ನ ಬೆಲೆ ಏನಾಗ್ತೈತಿ? ಒಂಬತ್ತಾಯ್ತು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ನಾಲ್ಕು. ಅದೇ ರೀತಿ ಪ್ರಶ್ನೆ ಮೂರನ್ನು ನೋಡ್ರಿ, ಕರಣಿ ರೂಟ್ ಐದಯ ಐದು ಯ ಕ್ರಮವು ಅಂತಂದರು. ಇಲ್ಲಿ ಎನ್ ಅನ್ನೋದು ಏನಾಗ್ತೈತ್ರಿ ಇದು? ನಾಲ್ಕು ಮೂರು ಎರಡು ಒಂದು ಅಂತ ಹೇಳಿ ಕೊಟ್ಟಿದ್ದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಎರಡು.
ಇಲ್ಲಿ ಎನ್ ಅಂತಂದ್ರೆ ಕರಣೀಯ ಕ್ರಮ, ಎ ಅಂತಂದ್ರೆ ಕರಣೀಯ, ಬಿ ಅಂತಂದ್ರೆ ಸಹಗುಣಕ. ನಾಲ್ಕನೇ ಪ್ರಶ್ನೆಯನ್ನು ನೋಡ್ರಿ. A is equal to flower bracket zero plus or minus two plus or minus four plus or minus six dash dash dash. ಆದರೆ ಇಲ್ಲಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಾಗ್ತೈತೆ ನೋಡ್ರಿ. ಸರಿಯಾಗಿರುವಂಥ ಆನ್ಸರ್ ಇಲ್ಲಿ ನೋಡ್ರಿ, ಪ್ರತಿಯೊಂದು ಗಣವು ತನ್ನದೇ ಆದ ಉಪಗಣವನ್ನು ಹೊಂದಿರ್ತೈತಿ. ಅದೇ ರೀತಿ ಶೂನ್ಯ ಗಣವು ಅಂದ್ರೆ ಶೂನ್ಯ ಗಣಕ್ಕೆ ಇನ್ನೊಂದು ರಿಕ್ತ ಗಣ ಅಂತ ಹೇಳಿ ಕರೀತಾರೆ. ಪ್ರತಿಯೊಂದು ಗಣದ ಉಪಗಣವನ್ನು ಹೊಂದಿರ್ತೈತಿ. ವಿಶ್ವಗಣದ ಪೂರಕ ಗಣವು ಶೂನ್ಯ ಗಣವಾಗಿರ್ತೈತಿ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ five is not belongs to A, ಐದು ಇದ್ದದ್ದು ಎ ಅನ್ನು ಒಳಗೊಳ್ಳುವುದಿಲ್ಲ. ಇಲ್ಲಿ ನೋಡ್ರಿ, ಐದನೇ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಯಾವುದೂ ಅಲ್ಲ. ಇಲ್ಲಿ ನೋಡ್ರಿ, ಪ್ರತಿಫಲನ ಅಂತಂದ್ರೆ A comma A belongs to R, ಇಲ್ಲಿ ಎ ಬಿಲಾಂಗ್ಸ್ ಟು ಆರ್ ಆಗಿರ್ತೈತಿ. ಅಂದ್ರೆ ಇದು ಉದಾಹರಣೆಗೆ ಒಂದು ಕಾಮ ಒಂದು, ಎರಡು ಕಾಮ ಎರಡು, ನಾಲ್ಕು ಕಾಮ ನಾಲ್ಕು ಆಗಿರ್ಬೇಕು. ಅದೇ ರೀತಿ ಇಲ್ಲಿ ಸಮಮಿತಿ ಅಂತಂದ್ರೆ A comma B A belongs to R, ಇಲ್ಲಿ A comma B belongs to R ಆಗಿರ್ತೈತಿ. ಉದಾಹರಣೆಗೆ ಎ ಎ ಅಂತಂದ್ರೆ ಎರಡೂ ಒಂದೇ ಆಗಿರ್ಬೇಕು, ಎ ಬಿ ಅಂತಂದ್ರೆ ಬೇರೆ ಬೇರೆ, ಒನ್ ಟೂ ಆಗಿರ್ಬೋದು, ಎರಡು ಐದು, ಹತ್ತು ಹನ್ನೆರಡು, ಇವೆಲ್ಲ ಸಮಮಿತಿ ಆತವು. ಅದೇ ರೀತಿ ಸಂಕ್ರಮಣ ಅಂತಂದ್ರೆ A comma B belongs to R ಮತ್ತು A comma C belongs to R, ಇಲ್ಲಿ A comma B belongs to R ಮತ್ತು A comma C belongs to R ಆದಾಗ A comma B comma C belongs to R. ಹಾಗಾಗಿ ಇಲ್ಲಿ ಸರಿಯಾಗಿರುವಂಥ ಆನ್ಸರ್ ಯಾವುದು ಅಲ್ಲ. ಪ್ರಶ್ನೆ ಆರನ್ನು ನೋಡ್ರಿ, ಯಾವುದು ವರ್ಗ ಸಮೀಕರಣವಲ್ಲ ಅಂತ ಹೇಳಿ ಕೇಳ್ಯಾರು. X minus two whole square plus one is equal to two x minus three. Second option ನೋಡ್ರಿ, x into x plus one plus eight is equal to x plus two into x minus two. ಮೂರನೇದ್ದನ್ನು ನೋಡ್ರಿ, x into x two x plus three is equal to x square plus one. ನಾಲ್ಕನೇದು x plus two whole cube is equal to x cube minus four. ಇವುಗಳಲ್ಲಿ ಯಾವುದು ವರ್ಗ ಸಮೀಕರಣ ಅಲ್ಲ ಅಂತಂದ್ರೆ ನೋಡ್ರಿ, ಇಲ್ಲಿ ಒಂದು x into x plus one plus eight ಅಂತೇಳಿ ತೊಗೊಂಡಾಗ ಇದನ್ನು ಮಲ್ಟಿಪ್ಲೈ ಮಾಡಿರಿ, x square plus x plus eight is equal to x square minus two x plus two x minus four. ಇಲ್ಲಿ ನೋಡ್ರಿ ಯಾವ್ಯಾವ cancel, two x pl minus two x plus two x get cancel ಆತವು. ಆ ನಂತರ ಉಳಿಯುತ್ತದೆ ಏನಿಲ್ಲಿ, x square plus x plus eight is equal to x square minus four. ಇಲ್ಲಿ ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಿ, ಹೋಗಿಬಿಡ್ತೈತಿ. ಆ ನಂತರ ಇದು ಮೈನಸ್ ಇದ್ದದ್ದನ್ನು ಈ ಕಡೆ ಕಳಿಸಿದ್ರೆ ಎಕ್ಸ್ ಪ್ಲಸ್ ಏಟ್ ಇದು ಮೈನಸ್ ಐತಿ, ಈ ಕಡೆ ಬಂದರೆ ಇದು ಪ್ಲಸ್ ಆತಿ, plus four is equal to zero. ಹಾಗಾಗಿ x plus two is equal to zero ಆದ್ರೆ ಇದು ಒಂದು ಇದೊಂದು ರೇಖಾತ್ಮಕ ಸಮೀಕರಣ ಐತಿ, ರೇಖಾತ್ಮಕ ಸಮೀಕರಣ, ಹೌದಾ? ಆದ್ದರಿಂದ ಮಿಶ್ರ ವರ್ಗದಲ್ಲಿ ಏನಾಗಿರ್ತೈತಿ ಅಂದ್ರೆ ಮಿಶ್ರ ವರ್ಗ ಸಮೀಕರಣದಲ್ಲಿ ಮಿಶ್ರ ವರ್ಗ ಸಮೀಕರಣದಲ್ಲಿ ಚರಾಕ್ಷರದ ಗಾತ್ರ ಘಾತ ಯಾವಾಗಲೂ ಏನಾಗಿರ್ತೈತಿ ಅಂದ್ರೆ ಎರಡಾಗಿರ್ತೈತಿ. ಚರಾಕ್ಷರದ ಘಾತ ಎರಡು ಆಗಿರುತ್ತದೆ, ಎರಡು ಆಗಿರುತ್ತದೆ, ಹೌದಾ? ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದು? ಎರಡನೇದಾದ್ರೆ ಏನಂತೇಳಿ x into x plus one plus eight is equal to x plus two into x minus two. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಟು. ಇನ್ನು ಪ್ರಶ್ನೆ ಸಂಖ್ಯೆ ಏಳನೇ ಪ್ರಶ್ನೆಯನ್ನು ನೋಡ್ರಿ. ಒಂದು ಆಯತದ ಸುತ್ತಳತೆಯು ಎಂಬತ್ತೆರಡು ಮೀಟರ್ ಮತ್ತು ವಿಸ್ತೀರ್ಣವು ನಾಲ್ಕುನೂರು ಮೀಟರ್ ಆಗಿದೆ, ನಾಲ್ಕುನೂರು ಮೀಟರ್ ಸ್ಕ್ವೇರ್ ಆಗಿದೆ. ಆಯತದ ಅಗಲ ಎಷ್ಟೈತೆ ಅಂತ ಹೇಳಿ ಕೇಳಿದಾರೆ ನೋಡ್ರಿ. ಇದನ್ನು ಯಾವ ರೀತಿ ಬಿಡಿಸ್ಬೇಕಂದ್ರೆ ಮೊದಲೇದು ಏನು ಕೊಟ್ಟರು, ಇಪ್ಪತ್ತೈದು ಮೀಟ್ರ್ ಕೊಟ್ಟನು, ಇಪ್ಪತ್ತು ಮೀಟ್ರ್ ಕೊಟ್ಟನು, ಹದಿನಾರು ಮೀಟ್ರ, ಆ ನಂತರ ಒಂಬತ್ತು ಮೀಟ್ರ್ ಕೊಟ್ಟನು. ಈಗ ಮೊದಲಿಗೆ ನಾವು ಯಾವ ರೀತಿ ಉತ್ತರವನ್ನು ಬರೀಬೇಕಂದ್ರೆ ಇದನ್ನ ಯಾವ ರೀತಿ ಸು ಬಿಡಿಸ್ಬೇಕಂದ್ರೆ ಆಯತದ ಸುತ್ತಳತೆ ಏನು ಕೊಡು, ಆಯತದ ಸುತ್ತಳತೆ ಆಯತದ ಸುತ್ತಳತೆ is equal to ಎಂಬತ್ತೆರಡು ಮೀಟರ್, ಎಂಬತ್ತೆರಡು ಮೀಟ್ರ್ ಐತ್ರಿ. ಅದೇ ರೀತಿ ಆಯತದ ವಿಸ್ತೀರ್ಣ ಆಯತದ ವಿಸ್ತೀರ್ಣ is equal to ನಾಲ್ಕುನೂರು ಮೀಟ್ರ್ ಸ್ಕ್ವೇರ್ ಐತಿ ನೋಡ್ರಿ. ಎಷ್ಟು ಕೊಟ್ಟನು? ಆಯತದ ಸುತ್ತಳತೆ ಎಂಬತ್ತೆರಡು ಮೀಟ್ರ್ ಆದ್ರೆ ಆಯತದ ವಿಸ್ತೀರ್ಣ ಎಷ್ಟೈತಿ? ನಾಲ್ಕುನೂರು ಮೀಟ್ರ್ ಸ್ಕ್ವೇರ್ ಐತಿ. ಇನ್ನು ಆಯತದ ಸುತ್ತಳತೆಯನ್ನು ಕಂಡುಹಿಡಿಬೇಕಲ್ಲ, ಆಯತದ ಸುತ್ತಳತೆ ಕಂಡುಹಿಡಿಬೇಕಾದಂಥ ಸೂತ್ರ ಯಾವುದೈತಿ ಹೇಳ್ರಿ ನೋಡು. ಆಯತದ ಸುತ್ತಳತೆ two into L plus B. ಇಲ್ಲಿ ಟೂ ಇಂಟು ಎಲ್ ಅಂತಂದ್ರೆ ಯಾವುದು? ಆಯತದ ಸುತ್ತಳತೆ ಎಷ್ಟೈತಿ? ಎಂಬತ್ತೆರಡು ಐತಿ. ಎಲ್ ಪ್ಲಸ್ ಬಿ ಅಂತೇಳಿ ಬರೆದ್ರೆ ಎಂಬತ್ತೆರಡು is equal to two L plus two B ಆದತ್ ನೋಡ್ರಿ. ಅದೇ ರೀತಿ ಇಲ್ಲಿ ಏನು ಮಾಡ್ರಿ, two L is equal to eighty minus two B ಅಂತೇಳಿ ಬರೆದ್ರೆ ಎಲ್ is equal to ಎಷ್ಟು ಆತತ್ ಹೇಳ್ರಿ? Eighty two minus two B divided by two ಆತತ್ ರೀ. ಆ ನಂತರ ಆಯತದ ವಿಸ್ತೀರ್ಣ ನೋಡ್ರಿ, ಆಯತದ ವಿಸ್ತೀರ್ಣ is equal to L into B. ಇಲ್ಲಿ ನೋಡ್ರಿ ಆಯತದ ವಿಸ್ತೀರ್ಣನ ಕೊಟ್ಟಾನ ಎಷ್ಟು? ನಾಲ್ಕುನೂರು ಮೀಟರ್ ಸ್ಕ್ವೇರ್ ಐತೆ ಅದು. ಆ ನಂತರ ಎಲ್ ಇಂಟು ಬಿ ಅಂತೇಳಿ ಕನ್ಸಿಡರ್ ಮಾಡಿದ್ರೆ ನಾಲ್ಕುನೂರು ಮೀಟರ್ ಸ್ಕ್ವೇರ್, ಹೌದಾ? ನಾಲ್ಕುನೂರು ಮೀಟರ್ ಸ್ಕ್ವೇರ್ ಎಲ್ ಬೆಲೆ ನಿಮಗೆ ಎಷ್ಟು ಬಂದೈತಿ ಇಲ್ಲಿ? ಎಂಬತ್ತೆರಡು minus two B upon two into E B ಏನೈತಿಲ್ಲ ಇಲ್ಲೇ ಬರೆದ್ರಿ ಇದನ್ನ. ಅದೇ ರೀತಿ ಇಲ್ಲಿ ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡ್ಬೇಕು ನೋಡ್ರಿ. ಎರಡು ಇಂಟು ಫೋರ್ ಹಂಡ್ರೆಡ್ ಮಾಡಿದ್ರೆ eight hundred, eight hundred is equal to ಏನಾಗುತ್ತೆ ನೋಡ್ರಿ, eighty two into B multiply ಮಾಡಿರಿ, ಏಯ್ಟಿ ಟು ಬಿ ಆಗ್ತೈತಿ ಅದು, ಏಯ್ಟಿ ಟು ಬಿ. ಆಮೇಲೆ two B square, two into B square. ಇದನ್ನು ಈ ಕಡೆ ಕಳಿಸ್ರಿ, ಇಲ್ಲಿ ಮೈನಸ್ ಐತಿ, ಇದನ್ನ ಈ ಕಡೆ ಕಳಿಸಿದ್ರೆ ಪ್ಲಸ್ ಆತ. Two B square minus eighty two ಬಿನ ಇದು, two B square minus eighty two B plus eight hundred is equal to zero. ಹೌದಾ? ಇದ್ರೊಳಗಡೆ ಏನು ಕಾಮನ್ ಆಗ್ತದೆ ನೋಡ್ರಿ. ಹೌದಾ? ಎಲ್ಲ ಎರಡು ಎಲ್ಲವೂ ಕೂಡ ಎರಡರ ಮಗ್ಗಿಲೇ ಭಾಗ ಆಗ್ತಾವೆ. ಎರಡರಿಂದ ಡಿವೈಡ್ ಆಗೋದ್ರಿಂದ ಟೂ ಅನ್ನು ಕಾಮನ್ ಆಗಿ ಹೊರಗಡೆ ತೆಗೀರಿ. B square minus forty one B plus four hundred is equal to zero. ಹೌದಾ? ಆ ನಂತರ ಇದನ್ನು ಫಾರ್ಟಿ ಒನ್ನನ್ನು ಬಿ ಸ್ಕ್ವೇರ್ ಕೂಡಿಸಿದ್ರೆ ನಲ್ವತ್ತೊಂದು ಆಗಬೇಕು, ಗುಣಿಸಿದ್ರೆ ನಾಲ್ಕುನೂರು ಬರ್ಬೇಕು. ಆ ರೀತಿ ನೋಡ್ರಿ, ಇದು ಯಾವ ರೀತಿ ಬರಿಬೋದು? B square minus twenty five B minus sixteen B plus four hundred is equal to zero. ಇದ್ರೊಳಗಡೆ ಕಾಮನ್ ಏನೇ ಆಗ್ತದೆ ನೋಡ್ರಿ, ಬಿ ಇಂಟು ಬಿ ಹೊರಗಡೆ ತೆಗೆದ್ರೆ B into B minus twenty five ಒಂದು ಆಗ್ತತಿ. ಅದೇ ರೀತಿ ಮೈನಸ್ ಸಿಕ್ಸ್ಟೀನನ್ನು ಹತ್ರ B into B minus twenty five ಆಗ್ತೈತಿ is equal to zero. ಹಾಗಾಗಿ B minus sixteen is equal to zero ಅನ್ನೋದನ್ನು ಒಂದು ಮಾಡಿ, ಅದೇ ರೀತಿ B minus twenty five is equal to zero ಅನ್ನೋದನ್ನು ಒಂದು ಮಾಡಿರಿ, B is equal to sixteen, ಅದೇ ರೀತಿ B is equal to twenty five. ಹಾಗಾಗಿ ಅಗಲವು ಯಾವಾಗಲೂ ಏನಾಗಿರ್ತೈತೆ ಅಂದ್ರೆ ಉದ್ದಕ್ಕಿಂತ ಕಡಿಮೆಯಾಗಿರುತ್ತದೆ. ಇಲ್ಲೊಂದು ಸೆಂಟೆನ್ಸ್ ಬರ್ರಿ, ಏನಂತಂದ್ರೆ ಅಗಲವು ಯಾವಾಗಲೂ ಉದ್ದಕ್ಕಿಂತಲೂ ಕ್ಕಿಂತಲೂ ಕಡಿಮೆಯಾಗಿರುತ್ತದೆ ಕಡಿಮೆಯಾಗಿರುತ್ತದೆ. ಹೌದಾ? ಆದ್ದರಿಂದ ಆದ್ದರಿಂದ ಇಲ್ಲಿ ಬಿ is equal to ಎಷ್ಟಾಗಬೇಕು? ಹದಿನಾರು ಸೆಂಟಿಮೀಟ್ರ್ ಆಗಬೇಕು, ಹದಿನಾರು ಮೀಟ್ರ್ ಆಗಬೇಕು ಇದು. ಹೌದಾ? ಹದಿನಾರು ಮೀಟ್ರ್ ಆಗಬೇಕು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವ್ದಾಯ್ತು ಹೇಳ್ರಿ ನೋಡೋಣ. ಆಪ್ಷನ್ ಮೂರು. ನೋಡಿರಿ, ಡಿಟೇಲ್ ಆಗಿ ನಾವು ಬಿಡಿಸಿ ಹೇಳತ್ತಿದ್ದೀವಿ. ಇವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅದಾವು. ಇವು ಎಲ್ಲವೂ ಎರಡು ಸಾವಿರದ ಹದಿನೇಳರ G P S T R ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳಾಗ್ಯವು.
ನೋಡ್ರಿ, ಎಂಟನೇ ಪ್ರಶ್ನೆಯನ್ನು ನೋಡ್ರಿ. ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಇಪ್ಪತ್ತೈದು ವಿದ್ಯಾರ್ಥಿಗಳಲ್ಲಿ ಎಂಟು ಮಂದಿ ಹುಡುಗಿಯರು ಮತ್ತು ಅದರಲ್ಲಿ ಎಂಟು ಮಂದಿ ಏನಾದರು ಹುಡುಗಿಯರದರು, ಅದರಲ್ಲಿ ಹುಡುಗರು ಜಯಶಾಲಿಯಾಗುವ ಸಂಭವನೀಯತೆ ಎಷ್ಟಂತ ಹೇಳಿ ಕೇಳಿದಾರೆ ನೋಡ್ರಿ. ಸಂಭವನೀಯತೆ ಇಲ್ಲಿ ನೋಡ್ರಿ, ಮೊದಲನೇ ಆಪ್ಷನ್ನ ಹದಿನೇಳು ಅಪಾನ್ ಇಪ್ಪತ್ತೈದು, ಎರಡನೇದ್ದು ಹದಿನೇಳು ಅಪಾನ್ ಮೂವತ್ತ್ಮೂರು, ಮೂರನೇದು ಎಂಟು ಅಪಾನ್ ಇಪ್ಪತ್ತೈದು, ನಾಲ್ಕನೇದು ಎಂಟು ಅಪಾನ್ ಮೂವತ್ತ್ಮೂರು. ಇಲ್ಲಿ ಇದಕ್ಕೆ ಉತ್ತರವನ್ನು ಹೆಂಗೆ ಕಂಡುಹಿಡಿಬೇಕಂತ ನೋಡ್ರಿ. ಇದು ಹತ್ತನೇ ತರಗತಿ ಪುಸ್ತಕದಲ್ಲಿ ಬ-, ಆ, ಹತ್ತನೇ ತರಗತಿಯಲ್ಲಿರುವಂಥ ಒಂದು ಪ್ರಶ್ನೆ ಇದು. ಒಟ್ಟು ವಿದ್ಯಾರ್ಥಿಗಳು ಎಷ್ಟು ಅದಾರ್ರಿ? ಇರುವಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ, ವಿದ್ಯಾರ್ಥಿಗಳು ಎಷ್ಟು ಅದಾರ್ರಿ? ಎನ್ ಆಫ್ ಎಸ್ ಅಂತೇಳಿ ಬರ್ಕೋಬೇಕು ಅವ್ರನ್ನ. N of S is equal to ಇಪ್ಪತ್ತೈದು. ಹುಡುಗಿಯರು, ಹುಡುಗಿಯರು ಅವರನ್ನು ಎನ್ ಆಫ್ ಎ ಅಂಥೇಳಿ ಬರೀರಿ. ಎಷ್ಟು ಅಂತ ಹೇಳ್ತಾರೋ? ಎಂಟು ಅದಾರ. ಆ ನಂತರ ಇಪ್ಪತ್ತೈದರಾಗ ಎಂಟು ಹೋದ್ರೆ ಉಳಿತೈತಿ ಎಷ್ಟು ಅಲ್ಲಿ? ಹುಡುಗರು ಎಷ್ಟು ಅದ ಆ ಥರಲ್ಲಿ ಹುಡುಗರು ಅವರನ್ನು N of B is equal to seventeen ಅಂತೇಳಿ ಬರ್ಕೋರಿ. ಹಾಗಾಗಿ ಹುಡುಗರು ಜಯಶಾಲಿಗಳಾಗುವ ಸಂಭವನೀಯತೆ, ಹುಡುಗರು ಜಯಶಾಲಿಯಾಗುವ ಸಂಭವನೀಯತೆ, ಜಯಶಾಲಿಯಾಗುವ ಸಂಭವನೀಯತೆ ಎಷ್ಟೈತಿ? ಅದನ್ನು ಪಿ ಆಫ್ ಬಿ ಅಂತೇಳಿ ಬರ್ಕೋರಿ. P of B is equal to N of B divided by N of S. N of S, N of B ಅಂತಂದ್ರೆ ಒಟ್ಟು ಹುಡುಗರು, ಆ ನಂತರ ಎನ್ ಆಫ್ ಹುಡುಗರ ಸಂಖ್ಯೆ ಇದು. ಆಮೇಲೆ ಎನ್ ಆಫ್ ಎಸ್ ಅಂತಂದ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ. ಹಾಗಾಗಿ ಎನ್ ಆಫ್ ಬಿ ಅಂದರೆ ಎಷ್ಟು ಇಲ್ಲಿ? ಹದಿನೇಳು ಐತಿ, ಅದನ್ನು ಬರಿಬೇಕು. ಎನ್ ಆಫ್ ಎಸ್ ಅಂತಂದ್ರೆ ಇಪ್ಪತ್ತೈದು. ಈಗ ಸರಿಯಾಗಿರುವಂಥ ಆನ್ಸರ್ ಯಾವ್ದಾಯ್ತು ನೋಡ್ರಿ, ಒಂದನೇದ್ದು ಹದಿನೇಳು ಅಪಾನ್ ಇಪ್ಪತ್ತೈದು. ಅದೇ ರೀತಿ ಒಂಬತ್ತನೇ ಪ್ರಶ್ನೆಯನ್ನು ನೋಡ್ರಿ. ಒಂಬತ್ತನೇ ಪ್ರಶ್ನೆಯಲ್ಲಿ ಏನು ಕೇಳ್ಯಾರು? ಒಬ್ಬ ಅಥ್ಲೀಟ್ ಒಟ್ಟು ಸ್ಪರ್ಧೆಗಳ ಪೈಕಿ ಎಂಟರಲ್ಲಿ ಜಯಶಾಲಿಯಾದನು. ಅವನ ಗೆಲುವಿನ ಪ್ರಮಾಣ ನಲವತ್ತು ಪರ್ಸೆಂಟ್ ಆದರೆ ಒಟ್ಟಾರೆ ಸ್ಪರ್ಧಿಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದಾರೆ ನೋಡ್ರಿ. ಅಥ್ಲೀಟ ಒಬ್ಬ ಅಥ್ಲೀಟ್ ಇದ್ದವ ಒಟ್ಟು ಎಂಟು ಒಟ್ಟು ಸ್ಪರ್ಧೆಗಳ ಪೈಕಿ ಎಂಟರಲ್ಲಿ ಅವನು ಗೆದೆ ಗೆದ್ದು ಗೆದಿತಾನ. ಆ ನಂತರ ಅವನ ಗೆಲುವಿನ ಪ್ರಮಾಣ ಎಷ್ಟೈತೆ ಅಂದ್ರೆ ನಲ್ವತ್ತು ಪರ್ಸೆಂಟ್ ಐತಿ. ಆದ್ರೆ ಒಟ್ಟಾರೆ ಸ್ಪರ್ಧೆಗಳು ಎಷ್ಟಿದ್ವು ಅನ್ನೋದನ್ನು ಕಂಡ್ಕೋಬೇಕು. ಹಾಗಾಗಿ ಇದಕ್ಕೆ ಮೊದಲೇ ಆಪ್ಷನ್ ಏನು ಕೊಟ್ಟಾರು? ಹತ್ತು ಅಂತೇಳಿ ಕೊಟ್ಟಾರು, ಇಪ್ಪತ್ತು, ಹದಿನೈದು, ಇಪ್ಪತ್ತು, ಐದು ಅಂತೇಳಿ ಕೊಟ್ಟಾರು ನೋಡಿ. ಯಾವ್ದಾದತಿ? ಒಟ್ಟು ಪಂದ್ಯಗಳು ಅಂತ ಕಟ್ಕೊ, ಗೆದ್ದ ಪಂದ್ಯಗಳು ಅಂತ ಹೇಳಿ ಬರ್ಕೋರಿ. ಒಟ್ಟು ಪಂದ್ಯಗಳು, ಒಟ್ಟು ಪಂದ್ಯಗಳು, ಆನಂತರ ಗೆದ್ದ ಪಂದ್ಯಗಳು, ಗೆದ್ದ ಪಂದ್ಯಗಳು. ಇಲ್ಲಿ ನೋಡ್ರಿ, ಒಟ್ಟು ಪಂದ್ಯಗಳು ಅಂತಾಗ ಒಂದು ನೂರು ಅಂತೇಳಿ ತೊಗೊಂಡಿವಿ ಅಂತಂದ್ರೆ ಪರ್ಸೆಂಟೇಜ್ ಕೊಟ್ರ ನೋಡ್ರಿ, ಗೆಲುವಿನ ಪ್ರಮಾಣ ನಲ್ವತ್ತು ಪರ್ಸೆಂಟ್ ಅಂತ ಹೇಳಿ. ಹಾಗಾಗಿ ಇಲ್ಲಿ ನೂರಕ್ಕೆ ನಾವು ನಲ್ ನಲ್ವತ್ತು ಅಂತ ಹೇಳಿ ತೊಗೊಂಡಿವಿ ಅಂತಂದ್ರೆ ಅವ ಎಷ್ಟು ಪಂದ್ಯಗಳನ್ನು ಗೆದ್ದಾನ? ಅದರಲ್ಲಿ ಎಂಟು ಪಂದ್ಯಗಳನ್ನು ಗೆದ್ದಾನ. ಹಾಗಾಗಿ ಒಟ್ಟು ಎಷ್ಟು ಪಂದ್ಯಗಳದಾವ ಅನ್ನೋದನ್ನು ಕಂಡುಹಿಡಬೇಕು. ಹಾಗಾಗಿ ನಮಗದು ಕ್ವಶನ್ ಮಾರ್ಕ್ ಆಗಿರಲಿ. ಈಗ ನೋಡ್ರಿ, ಕ್ರಾಸ್ ಮ ಕ್ರಾಸ್ ಮಲ್ಟಿಪ್ಲೈ ಮಾಡಿರಿ, ನೂರು ಇಂಟು ಎಂಟು, ಅದೇ ರೀತಿ ನಲವತ್ತು. ಈಗ ನೂರು ಇಂಟು ಏಟ್ ಅಪಾನ್ ಫೋರ್ಟಿ, ಹೌದಾ? ಇಲ್ಲಿ ನೋಡ್ರಿ, ಎಂಟು ಒಂದಲೇ ಎಂಟು ಐದಲೇ ನಲ್ವತ್ತು, ಐದು ಒಂದೇ ಐದು ಇಪ್ಪತ್ತಲೇ, ಹೌದಾ? ಒಟ್ಟು ಪಂದ್ಯಗಳು ಎಷ್ಟಿದ್ವು ಅಂತಂದ್ರೆ ಒಟ್ಟು ಪಂದ್ಯಗಳು ಒಟ್ಟು ಪಂದ್ಯಗಳು ಇಪ್ಪತ್ತು. ಹಾಗಾಗಿ ಸರಿಯಾಗಿರುವಂಥ ಆನ್ಸರ್ ಯಾವುದು? ಮೂರನೇದ್ದು ಇಪ್ಪತ್ತು. ಪ್ರಶ್ನೆ ಹತ್ತು ನೋಡ್ರಿ, ಐದು ಪೆನ್ನುಗಳ ಮಾರಾಟ ಬೆಲೆಯು ನಾಲ್ಕು ಪೆನ್ನುಗಳ ಅಸಲು ಬೆಲೆಗೆ ಸಮವಾಗಿದ್ದರೆ ಪ್ರತಿಶತ ಲಾಭ ಅಥವಾ ನಷ್ಟವು ಎಷ್ಟೈತೆ ಅನ್ನೋದನ್ನು ಕಂಡುಹಿಡಬೇಕು. ಈಗ ಮೊದಲೇದ್ದಕ್ಕೆ ಎಷ್ಟು ತರ್ಟಿ ಪರ್ಸೆಂಟ್ ಕೊಟ್ಟನು, ಎರಡನೇ twenty five percent, third option fifteen percent, fourth twenty percent ಅಂತೇಳಿ ಅಂದಾನು. ಹಾಗಾಗಿ ಇಲ್ಲಿ ನಾವು ಏನು ಮಾಡಬೇಕು, ಇದಕ್ಕೆ ಉತ್ತರವನ್ನು ಯಾವ ರೀತಿ ಬರೀಬೇಕಂದ್ರೆ ಪೆನ್ನುಗಳ ಮಾರಾಟ ಬೆಲೆ, ಪೆನ್ನುಗಳ ಮಾರಾಟ ಬೆಲೆ, ಪೆನ್ಗಳ ಮಾರಾಟ ಬೆಲೆ ಅಪಾನ್ ಪೆನ್ಗಳ ಅಸಲು ಬೆಲೆ, ಪೆನ್ಗಳ ಅಸಲು ಬೆಲೆ. ಪೆನ್ಗಳ ಮಾರಾಟ ಬೆಲೆ ಎಷ್ಟಂತಂದ್ರೆ ನಾಲ್ಕು ಅದನು, ಪೆನ್ನುಗಳ ಅಸಲು ಬೆಲೆ ಐದು ಐತಿ. ಹಾಗಾಗಿ ಮಾರಾಟ ಬೆಲೆಯನ್ನು ನೋಡಿದಾಗ ಮಾರಾಟ ಬೆಲೆ is equal to ನಾಲ್ಕು, ಅಸಲು ಬೆಲೆ ಎಷ್ಟೈತಿ ಇದರಲ್ಲಿ? ಅಸಲು ಬೆಲೆ is equal to ಐದು. ನಷ್ಟ ಆತತ್ರಿ ಇದ್ರೊಳಗಡೆ. ಎಷ್ಟು ನಷ್ಟವನ್ನು ಕಂಡುಹಿಡಿಯುವಂಥ ಸೂತ್ರ ಅಸಲು ಬೆಲೆ ಮೈನಸ್ ಮಾರಿದ ಬೆಲೆ, ಮಾರಿದ ಬೆಲೆ. ಅಸಲು ಬೆಲೆ ಎಷ್ಟೈತಿ ಇಲ್ಲಿ? ಐದು ಐತಿ, ಮಾರಿದ ಬೆಲೆ ನಾಲ್ಕು ಐತಿ. ಹಾಗಾಗಿ ಎಷ್ಟು ನಷ್ಟ ಆತತಿ? ಒಂದು ಒಂದು ರೂಪಾಯಿ ನಷ್ಟ ಆತತಿ. ಹಾಗಾಗಿ ಶೇಕಡ ನಷ್ಟವನ್ನು ಕಂಡುಹಿಡಿಬೇಕಾಗತ್ತೈತಿ ನಾವಿಲ್ಲಿ. ಶೇಕಡ ಅಂದ್ರೆ ಶೇಕಡ ನಷ್ಟ is equal to ನಷ್ಟ ಅಪಾನ್ ಅಸಲು ಬೆಲೆ, ಅಸಲು ಬೆಲೆ ಇಂಟು ನೂರು is equal to one upon five into hundred ಮಾಡಿದ್ರೆ ಶೇಕಡ ನಷ್ಟ ಎಷ್ಟಾದತ್ ನೋಡ್ರಿ ಇದ್ರೊಳಗಡೆ. ಶೇಕಡ ನಷ್ಟ is equal to ಇಪ್ಪತ್ತು ಪರ್ಸೆಂಟ್, ಐದು ಒಂದಲೇ ಐದು ಇಪ್ಪತ್ತಲೇ. ಹಾಗಾಗಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವ್ದು ರೀ? ನಾಲ್ಕು, ಇಪ್ಪತ್ತು ಪರ್ಸೆಂಟ್.
ಪ್ರಶ್ನೆ ಸಂಖ್ಯೆ ಹನ್ನೊಂದನ್ನು ನೋಡ್ರಿ. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸತ್ಯ ಅಂತಂದ್ರೆ ನೋಡ್ರಿ, ಒಂದು ಬಿಂದುವಿನ ಮೂಲಕ ಒಂದೇ ಸರ ಸರಳ ರೇಖೆ ಹಾದು ಹೋಗಬಹುದು. ಎರಡು ಪ್ರತ್ಯೇಕ ಬಿಂದುಗಳ ಮೂಲಕ ಅಪರಿಮಿತ ರೇಖೆಗಳ ಹಾದು ಹೋಗುತ್ತವೆ, ತಪ್ಪಿದು. ಎರಡು ವೃತ್ತಗಳು ಸಮ ಆದರೆ ಅವುಗಳ ತ್ರಿಜ್ಯಗಳು ಸಮವಾಗಿರೋದಿಲ್ಲ, ಇದು ಕೂಡ ತಪ್ಪಾಗೈತಿ. ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಎರಡೂ ಬದಿಗಳಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಬಹುದು, ಹೌದು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ನಾಲ್ಕು. ಪ್ರಶ್ನೆ ಹನ್ನೆರಡನ್ನು ನೋಡ್ರಿ. X cube plus five minus X cube plus five into four minus X raise to five ಬೀಜೋಕ್ತಿಯ ಘಾತ ಸೂಚಿ ಡಿಗ್ರಿ ಅಂತ ಹೇಳಿ ಕೇಳಿದನು. ಐದು, ಮೂರು, ಎಂಟು, ಎರಡು ಇವುಗಳಲ್ಲಿ ನೋಡ್ರಿ ಏನು ಕೊಟ್ಟಾನ ಮೊದಲಿಗೆ ಉತ್ತರವನ್ನು ನೋಡಬೇಕು. ಎಕ್ಸ್ ಕ್ಯೂಬ್ ಪ್ಲಸ್ ಫೈವ್ ಆ ನಂತರ four minus X raise to five cross multiply ಎರಡನ್ನು ಮಲ್ಟಿಪ್ಲೈ ಮಾಡಿರಿ. X cube into four four X cube, ಹೌದಾ? ಮೈನಸ್ ಎಕ್ಸ್ ಕ್ಯೂಬ್ ಇಂಟು ಏನಾಗ್ತದೆ ನೋಡ್ರಿ ಇದು X raise to power eight. ಐದು ನಾಲ್ಕಲೆ ಇಪ್ಪತ್ತು, ಐದು ಎಕ್ಸ್ ಘಾತ ಐದು is equal to zero. ಇದರಲ್ಲಿ ಘಾತ ಸೂಚಿ ಯಾವುದು ದೊಡ್ಡ ಐತಿ ನೋಡ್ರಿ, ಇಲ್ಲಿ ಮೂರು ಐತಿ, ಇಲ್ಲಿ ಎಂಟು ಐತಿ, ಇಲ್ಲಿ ಐದು ಐತಿ. ಎಕ್ಸ್ನ ಘಾತ ಅತಿ ದೊಡ್ಡ ಘಾತ ಯಾವುದೈತಿ ಅಂತಂದ್ರೆ ಅದಕ್ಕೆ ಆಪ್ಷನ್ ಮೂರು, ಮಹತ್ತಮ ಘಾತ ಅಂತ ಹೇಳಿ ಕರಿತಾರೆ ಅದಕ್ಕೆ. ಮಹತ್ತಮ ಮಹತ್ತಮ ಘಾತ ಅಂದರೆ ಡಿಗ್ರಿ is equal to ಎಂಟು. ಅಲ್ಲ, ಇದಾಗಿತ್ತು ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆನ ಬಹು ಆಯ್ಕೆ ಗಣಿತದ ಬಹು ಆಯ್ಕೆ ಪ್ರಶ್ನೆಗಳನ್ನ ಎಲ್ಲ ಪ್ರಶ್ನೆಗಳನ್ನ ಬಿಡಿಸಲಾಗೈತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ವಿಜ್ಞಾನದ ಬಹು ಆಯ್ಕೆ ಪ್ರಶ್ನೆಗಳನ್ನ ನೋಡೋದ್ರಿ. ಒಟ್ಟು ಬಹು ಆಯ್ಕೆಗಳ ಪ್ರಶ್ನೆ ಎಷ್ಟು ಅದಾವ ಅಂತಂದ್ರೆ ಇಪ್ಪತ್ತ ಇಪ್ಪತ್ತೆರಡು ಬಹು ಆಯ್ಕೆ ಪ್ರಶ್ನೆಗಳದಾವು. ಹಾಗಾಗಿ ಇವು ಹನ್ನೆರಡು ಪ್ರಶ್ನೆಗಳು ಏನದಾವು ಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಉಳಿದ ಪ್ರಶ್ನೆಗಳು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬಹು ಆಯ್ಕೆ ಪ್ರಶ್ನೆಗಳದಾವು. ಅದನ್ನ ಮುಂದಿನ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆದ್ಮೇಲೆ ನಮ್ಮ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much for watching this video.